ಯೋಗ್ಯತೆ ಇಲ್ಲದೆ ಈ ಮನೆಯೊಳಗೆ ಇರುವುದು ಅಪರಾಧವೇ ಸರಿ. ಅವರನ್ನು ನಾಮಿನೇಟ್ ಮಾಡಬೇಕು.
ಮಾಳು.
ರಕ್ಷಿತ ಸಿಕ್ಕಿರೋ ಅವಕಾಶನ ಕ್ಲೀನಾಗಿ ಬಳಸ್ಕೊಳ್ತಾ ಇಲ್ಲ ಅಂತ.
ಧ್ರುವಂತ್ ಅವರು. ಓಕೆ, ಒಬ್ರು ನಾವ್ ಹೇಟ್ ಮಾಡ್ತಾ ಇದ್ರು ಕೂಡ ಯಾರೋ ಏನೋ ಬೈತಿದ್ದಾರೆ ಅಂದಿದ ತಕ್ಷಣನೇ ಒಂಥರ ನಗ್ತಾರೆ. ಅವ್ರೊಂಥರ ಸ್ಯಾಡಿಸ್ಟ್ ಪರ್ಸನ್.
ರಾಶಿಕಾ ನಾನು ಎಲ್ಲಾನು ಆಡ್ಬಲ್ಲೆ ಅನ್ನೋ ಅಹಂಕಾರ ಅದು ಅವಳ ಆಟನೇ ಕೆಡಿಸ್ತಾ ಇದೆ. ಎಲ್ಲೋ ಒಬ್ರಿಗೆ ಮಾತ್ರ ಅವಳ ಅಭಿಪ್ರಾಯ ಹೇಳ್ಕೊಳಕ್ಕೆ ಸೀಮಿತ ಆಗ್ಬಿಟ್ಟಿದ್ದಾಳೆ ಅಂತ ಅನ್ಸುತ್ತೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಯೋಗ್ಯತೆ ಇಲ್ಲದೆ ಈ ಮನೆಯೊಳಗೆ ಇರುವುದು ಅಪರಾಧವೇ ಸರಿ. ಅವರನ್ನು ನಾಮಿನೇಟ್ ಮಾಡಬೇಕು.
ಮಾಳು.
ರಕ್ಷಿತ ಸಿಕ್ಕಿರೋ ಅವಕಾಶನ ಕ್ಲೀನಾಗಿ ಬಳಸ್ಕೊಳ್ತಾ ಇಲ್ಲ ಅಂತ.
ಧ್ರುವಂತ್ ಅವರು. ಓಕೆ, ಒಬ್ರು ನಾವ್ ಹೇಟ್ ಮಾಡ್ತಾ ಇದ್ರು ಕೂಡ ಯಾರೋ ಏನೋ ಬೈತಿದ್ದಾರೆ ಅಂದಿದ ತಕ್ಷಣನೇ ಒಂಥರ ನಗ್ತಾರೆ. ಅವ್ರೊಂಥರ ಸ್ಯಾಡಿಸ್ಟ್ ಪರ್ಸನ್.
ರಾಶಿಕಾ ನಾನು ಎಲ್ಲಾನು ಆಡ್ಬಲ್ಲೆ ಅನ್ನೋ ಅಹಂಕಾರ ಅದು ಅವಳ ಆಟನೇ ಕೆಡಿಸ್ತಾ ಇದೆ. ಎಲ್ಲೋ ಒಬ್ರಿಗೆ ಮಾತ್ರ ಅವಳ ಅಭಿಪ್ರಾಯ ಹೇಳ್ಕೊಳಕ್ಕೆ ಸೀಮಿತ ಆಗ್ಬಿಟ್ಟಿದ್ದಾಳೆ ಅಂತ ಅನ್ಸುತ್ತೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಯೋಗ್ಯತೆ ಇಲ್ಲದೆ ಈ ಮನೆಯೊಳಗೆ ಇರುವುದು ಅಪರಾಧವೇ ಸರಿ. ಅವರನ್ನು ನಾಮಿನೇಟ್ ಮಾಡಬೇಕು.
ಮಾಳು.
ರಕ್ಷಿತ ಸಿಕ್ಕಿರೋ ಅವಕಾಶನ ಕ್ಲೀನಾಗಿ ಬಳಸ್ಕೊಳ್ತಾ ಇಲ್ಲ ಅಂತ.
ಧ್ರುವಂತ್ ಅವರು. ಓಕೆ, ಒಬ್ರು ನಾವ್ ಹೇಟ್ ಮಾಡ್ತಾ ಇದ್ರು ಕೂಡ ಯಾರೋ ಏನೋ ಬೈತಿದ್ದಾರೆ ಅಂದಿದ ತಕ್ಷಣನೇ ಒಂಥರ ನಗ್ತಾರೆ. ಅವ್ರೊಂಥರ ಸ್ಯಾಡಿಸ್ಟ್ ಪರ್ಸನ್.
ರಾಶಿಕಾ ನಾನು ಎಲ್ಲಾನು ಆಡ್ಬಲ್ಲೆ ಅನ್ನೋ ಅಹಂಕಾರ ಅದು ಅವಳ ಆಟನೇ ಕೆಡಿಸ್ತಾ ಇದೆ. ಎಲ್ಲೋ ಒಬ್ರಿಗೆ ಮಾತ್ರ ಅವಳ ಅಭಿಪ್ರಾಯ ಹೇಳ್ಕೊಳಕ್ಕೆ ಸೀಮಿತ ಆಗ್ಬಿಟ್ಟಿದ್ದಾಳೆ ಅಂತ ಅನ್ಸುತ್ತೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.